Hello, good morning, welcome welcome back to my YouTube channel. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾನು ತಿಳಿಸ್ತೀನಿ. ಐದು ಗಂಟೆಗೇ ಎದ್ದು ಆಲ್ರೆಡಿ ಸೊ ಪೂಜೆಗೆ ಏನು ಬೇಕೋ ಅದೆಲ್ಲ ಆಲ್ಮೋಸ್ಟ್ ನಿನ್ನೆನೇ ಅರೇಂಜ್ ಮಾಡಿಟ್ಟಿದ್ದು. ಸೊ ಇವಾಗ ಬೆಳಗ್ಗೆ ಎದ್ದು ಏನು ಬೇಕೋ ಅದನ್ನೆಲ್ಲ ಇವಾಗ ಒಲೆ ಎಲ್ಲ ಪೂಜೆ ಮಾಡಿಕೊಂಡು ನೀಟಾಗಿ ಸೊ ಟೀಗೆ ಇಟ್ಬಿಡೋಣ ಒಂದು ರೌಂಡು. ವಿತೌಟ್ ಟೀ ನಮಗೆ ಮುಂದೆ ಕೈ ಹೋಗೋದೇ ಇಲ್ವಲ್ಲ, ಸೊ ಹಾಗಾಗಿ ಮೊದಲನೇದಾಗಿ ಟೀ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಆ್ಯಂಡ್ ಎಲ್ಲ ನೀಟಾಗಿ ಪೂಜೆ ಮಾಡಬೇಕು. ಇವತ್ತು ಏನು ಹೇಗೆ ಯಾವ ಥರ ಪೂಜೆ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ, ಓಕೆನಾ? ಆ್ಯಂಡ್ ಎಸ್ ಗೈಸ್, ನಾನು ಇವತ್ತು ನೀವು ಹಿಂದಿನ ಒಂದು ಕ್ಲಿಪ್ಪಲ್ಲಿ ನೋಡಿರಬಹುದು, ಲಡ್ಡು ಮಾಡಿದ್ದೆ, ಆಯಿತಾ? ಸೊ ಅದ್ರ ಜೊತೆಗೆ ಇವತ್ತು ನೈವೇದ್ಯಕ್ಕೆ ಏನು ಮಾಡ್ತೀನಿ ಅನ್ನೋದು ಒಂದು ಸೊ ತೋರಿಸ್ತೀನಿ ನಿಮ್ಗೆ ನಾನು, ಓಕೆನಾ? ಎಷ್ಟು ಸಿಂಪಲ್ಲಾಗಿ ಆ್ಯಕ್ಚುಲಿ ನಾನು ಸೀರೆ ಉಟ್ಕೊಂಡೆ. ಆ್ಯಕ್ಚುಲಿ ಎಷ್ಟು ಉಟ್ಕೊಂಡಿದ್ದೀನಿ ಅಂದರೆ ನೋಡಿ, ಒಂದು ಎರಡು ಮೂರು, ಆಯಿತಾ? ಮೂರು ಸೀರೆನ ಟ್ರೈ ಮಾಡಿದೆ, ಬಟ್ ನನಗೆ ಯಾಕೋ ಅದು ಕಂಫರ್ಟ್ ಅನ್ನೋ ಫೀಲೇ ಇರಲಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಡ್ರೆಸ್ಸೇ ಹಾಕೊಂಬಿಡೋಣ ಅಂತ ಸೊ ಡ್ರೆಸ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಇಂತ್ರ ನಾನು ಏನು ಮಾಡ್ತೀನಿ ಅಂದರೆ ಬಿಫೋರ್ ಒನ್ ಡೇನೇ ಏನು ಸ್ಯಾರಿ ಡ್ರ್ಯಾಪ್ ಮಾಡಿಟ್ಟು ಹಾಕೊಂಬಿಟ್ರೆ ಬೆಸ್ಟ್ ಆ್ಯಕ್ಚುಲಿ. ಸೊ ಇವಾಗ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಫ್ರೆಶ್ ಅಪ್ ಆಗಿ ತಲೆ ಸ್ನಾನ ಮಾಡಿಕೊಂಡು ಬಂದು ಇವಾಗ ಪೂಜೆ ಮುಗಿಸ್ಕೊಂಡು ಆಮೇಲೆ ನೈವೇದ್ಯ ಇದು ಮಾಡ್ತೀನಿ, ಓಕೆನಾ? ಓಕೆ, ಬನ್ನಿ ಹೋಗಿ ಮಾಡೋಣ.
ತಿರುಗಿ ನೋಡು. ಹ್ಞೂ.
ಅಮ್ಮ, ಅರ್ಶಿನ ಕೊಡಲ್ಲಿ ಐತೆ ನೋಡು.
ಯಾಕದೆ ಹೆಸರು ಕಾಳನ್ನ ಕುದಿಯೋಕೆ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಒಗ್ಗರಣೆಗೆ ಇದು ಆ್ಯಕ್ಚುಲಿ ಲೋಬಾಣ ಹಾಕೋಕ್ಕೆ ಇದು ತೊಗೊಂಡಿರೋದು ಸಾಂಬ್ರಾಣಿ. ಓಕೆ, ಇಷ್ಟು. ಆ್ಯಂಡ್ ಆಲ್ಸೋ ಕೋಸಂಬರಿಗೆ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಕೋಸಂಬರಿಗೆ ಇದೆಲ್ಲ ಮಾಡಿದ್ದು ಇವಾಗ. ಓಕೆ, ಇದನ್ನೊಂದು ರೆಡಿ ಮಾಡ್ಕೊಂಡಾದರೆ ಅಲ್ಲಿಗೆ ನಮ್ಮ ಒಂದು ಪ್ರಸಾದದ್ದು ಕಂಪ್ಲೀಟ್ ಆಗುತ್ತೆ. ಓಕೆ, ದೇವ್ರ ಪೂಜೆ ಮಾಡಾಯಿತು. ಆ್ಯಂಡ್ ಆಲ್ಸೋ ಪ್ರಸಾದಕ್ಕೆ ಇವಾಗ ಏನು ಬೇಕಾದ್ ಮಾಡ್ಕೊಂಡಾಯಿತು. ಸೊ ರೆಡಿ ಮಾಡಿಕೊಂಡು ಹೋಗಿ ಹಾಲೆರೆದ್ರೆ ಅಲ್ಲಿಗೆ ಕಂಪ್ಲೀಟ್ ಆಯಿತು. ಓಕೆ, ಸೊ ಈ ಥರ ಲೋಬಾಣ ಹಾಕ್ಬಿಟ್ಟು ಅಂದರೆ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇದು ಹಾಕಿರೋದು. ಆ್ಯಂಡ್ ನೋಡಿ ಪಾಟ್ ಸೂಪರ್, ಈ ಥರ ಖುಷಿ ಆಗುತ್ತೆ. ಈ ಥರ ಎಲ್ಲ ಮನೆ ಹೀಗೆ ಎಲ್ಲ ಪೂಜೆ ಹೀಗೆಲ್ಲ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ. ನೋಡಿ ನಮ್ಮ ರಾಯರಿದ್ದಾರೆ ಇಲ್ಲಿ, ವೀರಭದ್ರೇಶ್ವರ ಸ್ವಾಮಿ ಇದ್ದಾರೆ. ಓಕೆ, ಆ್ಯಂಡ್ ನಾನು ಇಲ್ಲಿ ಕೋಸಂಬರಿ ರೆಡಿ ಮಾಡ್ಕೊಂಡಿದ್ದೀನಿ. ಓಕೆ, ಆ್ಯಂಡ್ ಆಲ್ಸೋ ಇಲ್ಲಿ ನಮ್ಮ ಒಂದು ಪಲ್ಯ ಕೂಡ ರೆಡಿ ಆಗಿದೆ. ಓಕೆ, ಇವಾಗ ನೈವೇದ್ಯನೆಲ್ಲ ನೀಟಾಗಿ ಹೊಂದ್ಸ್ಕೊಂಬಿಡೋಣ.
ಚೂರು ಆ ಕಡೆ ನಿಂತ್ಕೋ. ಹ್ಞೂ, ಕೆಳಗಡೆಯಿಂದ ಬರಲ್ವ ಅದು ಹಾಕೋಕ್ಕೆ?
ಬಾಮೇಲೆ ನೀರು ಇಟ್ಕೊ ಕೈಯಲ್ಲಿ, ಕೈ ಹಿಂಗಲ್ಲಿ ಹಿಂಗಿಟ್ಕೊ. ಹ್ಞೂ ಬಿಡು, ತಗೋ. ಪೂಜೆ ಎಲ್ಲ ಆಲ್ಮೋಸ್ಟ್ ಮುಗಿಸ್ಕೊಂಡು ಬಂದು ನಾನು ವಾಯ್ಸ್ ಅಂದರೆ ವೀಡಿಯೋ ಮಾಡಿಕೊಂಡು ವಾಯ್ಸ್ ಕೊಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಇವಾಗ ಮಾಡ್ತಾ ಇರೋದು. ಸೊ ಪೂಜೆ ತುಂಬ ಚೆನ್ನಾಗಾಯಿತು. ಸೊ ಇವಾಗ ಇಲ್ಲಿಂದ ಹೊರಡ್ಬೇಕು. Almost time nine thirty. Okay, ಹೋಗೋಣ. ಆ್ಯಕ್ಚುಲಿ ಲಾಸ್ಟ್ ಇಯರು ಬನ್ನಿ ಹಬ್ಬ, ಬನ್ನಿ ತಾನೆ, ನವರಾತ್ರಿಯಾ?
ನವರಾತ್ರಿ.
ನವರಾತ್ರಿಲಿ ಇಲ್ಲೇ ಬಂದ್ಬಿಟ್ಟು ಪೂಜೆ ಮಾಡಿದ್ದು. ಸೊ ಅದಕ್ಕೆ ಇವಾಗ ಮನೆಯಿಂದ actually two to three kilometre ಇದೆ.
ಸೊ ಬಂದು ಆ್ಯಕ್ಚುಲಿ ಮನೆ ಹತ್ರ ಇತ್ತು, ಬಟ್ ಅಲ್ಲಿ ತುಂಬಾ ರಶ್ ಇತ್ತು. ಸೊ ನಾವು ಬೆಳಗ್ಗೆ ಎದ್ದು ನೀಟಾಗಿ ಎಲ್ಲ ತಯಾರಿ ಮಾಡ್ಕೊಂಬಂದಿರ್ತೀವಿ. ಸೊ ಪೂಜಾರಿಗಳೇ ಎಲ್ಲ ಮಾಡಿದ್ರೆ ನಮ್ಗೆ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅದಕ್ಕೆ ಇಲ್ಲಿ ಬಂದು ಕಾಮಾಗಿ ಮಾಡ್ತಾ ಇರೋದು. ಸೊ let's go ನಾವು.
ಆಗ್ಲಿ ಬಾ, ಉಂಡೆ ನೀನ್ ಸೈಡಲ್ಲಿ ತಕ್ಕೋ.
ಹಾಂ, ಸೊ ಮುಗಿಸ್ಕೊಂಡು ಇವಾಗ ಹೊರಟು ಹೋಗ್ಬಿಟ್ಟು ಟಿಫಿನ್ ಮಾಡಿಕೊಂಡು ನೆಕ್ಸ್ಟು ಆಫೀಸಿಗೆ ಹೋಗ್ಬೇಕು. ಆಲ್ಮೋಸ್ಟ್ ನೈನ್ ತರ್ಟಿ ಆಗೋಯ್ತು. ಹೊರಡಷ್ಟ್ರಲ್ಲಿ ಮತ್ತು ಸೇಮ್ ಆ್ಯಸ್ ಯೂಶ್ವಲ್ ಡೈಲಿ ಹೋಗೋ ಥರನೇ ಆಗುತ್ತೆ. Okay, finally I done this.
ಆ ಲ್ಯಾಬ್.
ಹಬ್ಬ ಇಟ್ಕೊಂಡು ಮನೇಲಿ ಊಟ ಮಾಡ್ದೇನೆ.
ಮತ್ತೆ ತೆಗಿತೀನಿ ನಾನು.
ಏನ ಬೇಡ, ನಾನು ಕಟ್ತೀನಿ ಇರು.
ಬಾ ಬ್ರೋ.
ಮನೇಲಿ ಊಟ ಮಾಡ್ದೇನೆ ಆಫೀಸಿಗೆ ತೊಗೊಂಡ್ಬಂದು ತಿನ್ನುವಂಥ ಒಂದು ದಿನ ಇವತ್ತು.
ಎಸ್ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಮಾತ್ರ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep watching. Love you all. Bye.